ನಮಸ್ತೆ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಮಕ್ಕಳೇ, ಇವತ್ತು 5ನೇ ತರಗತಿ ಮಕ್ಕಳಿಗೆ ಕನ್ನಡ ಪಾಠ, ಮೊದಲನೇ ಪಾಠ ಇದೆಯಲ್ಲ, ಒಟ್ಟಿಗೆ ಬಾಳುವ ಆನಂದ. ಈ ಪಾಠವನ್ನು ನಾನು ನಿಮಗೆ ಕಥೆಯ ಮೂಲಕ ಅರ್ಥೈಸ್ತಾ ಇದ್ದೀನಿ. ಇದು ಒಂದು ಜನಪದ ಕಥೆಯನ್ನು ಒಳಗೊಂಡಿರುವಂತಹ ಪಾಠ. ಜನಪದ ಕಥೆ ಅಂದ್ರೇನು? ಜನರ ಬಾಯಿಂದ ಬಾಯಿಗೆ ಬಂದಂತಹ ಕಥೆಗಳನ್ನ ಜನಪದ ಕಥೆಗಳು ಅಂತೇಳಿ ಕರೀತಾರೆ. ಈ ಪಾಠದಲ್ಲಿ ಕೆಲವೊಂದು ವಿಶೇಷವಾದಂತಹ ಪದಗಳು ಬಂದಿದೆ. ಆ ಪದಗಳ ಪರಿಚಯವನ್ನ ನಾವು ಮಾಡ್ಕೊಳ್ಳೋಣ. ಮೊದಲನೇ ಪದ ಏನು? ಕಂಟಕ ಅಂತ. ಕಂಟಕ ಅಂದ್ರೇನು? ಕೇಡು, ವಿಪತ್ತು. ಜಗಳ ಅಂದ್ರೇನು? ಕಲಹ. ಹಾಗೆ ಜಂಬ ಅಂದ್ರೇನು? ಗರ್ವ, ಒಣ ಆಡಂಬರ ಅಂತ. ನೇಗಿಲು ಅಂದ್ರೆ ಭೂಮಿಯನ್ನು ಉಳುವಂತಹ ಸಾಧನ. ನಿಮ್ಮನೇಲೂ ನೇಗಿಲಿದೆಯಾ? ನೋಡಿದಿರಲ್ಲ. ಹಾಗೆ ರೈತ ಅಂದ್ರೆ ಬೇಸಾಯ ಮಾಡುವವನನ್ನ ರೈತ ಅಂತ ಕರೀತಾರೆ. ವಿಭೂತಿ ಅಂದ್ರೆ ಭಸ್ಮ, ಬೂದಿ, ಹಣೆಗೆ ಹಚ್ಚಿರ್ತಾರಲ್ಲ ಅದನ್ನ ವಿಭೂತಿ ಅಂತ ಕರೀತಾರೆ. ಹಿಕ್ಕೆ ಅಂದ್ರೆ ಹಕ್ಕಿಗಳ ಮಲ, ಕಾಗೆ, ಗುಬ್ಬಿ, ಕೋಳಿ ಇವುಗಳ ಮಲವನ್ನ ಹಿಕ್ಕೆ ಅಂತೇಳಿ ಕರೀತಾರೆ. ಮಕ್ಕಳೇ, ನಾವು ಈ ಪಾಠವನ್ನ ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕತೆ ಹೇಳ ನಾನು. ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ರೈತ ಇದ್ದ. ಆ ರೈತನ್ಗೆ ಹೊಲ ಇತ್ತು. ಆ ಹೊಲದಲ್ಲಿ ಒಂದು ಬೇವಿನ ಮರ ಇತ್ತು. ಹೇಗೋ ಏನೋ ಗೊತ್ತಿಲ್ಲ, ಅಲ್ಲೊಂದು ಕಲ್ ಬಂದು ನಿಂತುಬಿಟ್ಟಿತ್ತು. ಆ ಮರದಲ್ಲಿ, ಬೇವಿನ ಮರದಲ್ಲಿ ಹಕ್ಕಿಗಳ ವಾಸವಾಗಿತ್ತಲ್ಲ, ಆ ಹಕ್ಕಿಗಳು ಮಲ ಹಾಕೋದ್ರಿಂದ, ಅಂದ್ರೆ ಹಿಕ್ಕೆ ಹಾಕ್ತಾ ಇದ್ದಿದ್ರಿಂದ ಆ ಕಲ್ಲು ಬೆಳ್ಳಗೆ ಕಾಣ್ತಾ ಇತ್ತು, ಮತ್ತೆ ವಿಭೂತಿ ಬಳಿದಂತೆ ಕಾಣ್ತಾ ಇತ್ತು. ಜನ ಎಲ್ಲ ಭಕ್ತಿಯಿಂದ, ಭಕ್ತಿ ಭಾವದಿಂದ ಏನ್ ಮಾಡ್ತಾ ಇದ್ರು, ಇದನ್ನ ಅಮ್ಮನ ಮರ ಅಂತ ಕರೆದ್ರು. ಹಾಗೆ ಆ ಮರದ ಕೆಳಗೆ ಕಲ್ಲಿದ್ದಿದ್ರಿಂದ ಇದನ್ನ ಅಮ್ಮನ ಕಲ್ಲು ಅಂತೇಳಿ ಅವರು ಕರಿತಾ ಇದ್ರು. ಎಲ್ಲ ಜನ ಭಕ್ತಿ ಭಾವದಿಂದ ಮರ ಮತ್ತೆ ಕಲ್ಲನ್ನ ಏನಂತ ಕರಿತಿದ್ರು? ಅಮ್ಮನ ಮರ ಮತ್ತೆ ಅಮ್ಮನ ಕಲ್ಲು ಅಂತೇಳಿ ಕರಿತಾ ಇದ್ರು. ಹೀಗೆ ದಿನಗಳು ಕಳೀತಾ ಇರ್ಬೇಕಾದ್ರೆ ಒಂದ್ಸಲ ನನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ಮರಕ್ಕನಿಸ್ತು, ಈ ಕಲ್ಲಿಗೆ ನನ್ನಿಂದ ಸುಖವಾಗಿದೆ ಕಲ್ಲಿದು ಅಂತೇಳಿ ಮರಕ್ಕೆ ಜಂಬ ಬಂದ್ರೆ, ಕಲ್ಲು ಅಂದ್ಕೊಳ್ತು ನಾನು ಇಲ್ಲಿರೋದ್ರಿಂದ ಮರ ಸುಖವಾಗಿದೆ ಅಂತ ಅನ್ಕೊಳ್ತು. ಹಾಗೆ ಮರ ಹೇಳ್ತು, ನಾನು ಅಮ್ಮನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ ಅಂತ ಜಂಬದಿಂದ ಹೇಳ್ತಾ ಇದೆ ಇದು. ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿದೀಯಾ, ಹಾಗಾಗಿ ನಿನ್ನನ್ನೇನಂತ ಕರೀತಾರೆ? ಅಮ್ಮನ ಕಲ್ಲು ಅಂತ ಕರೀತಾರೆ ಅಂತೇಳಿ ಜಂಬದಿಂದ ಹೇಳ್ತು.
ಹಾಗೆ ಕಲ್ಲೇನ್ ಸುಮ್ಮನೆ ಇರಲಿಲ್ಲ, ಅದು ಕೂಡ ಜಂಬದಿಂದ ಹೇಳ್ತು, ನಾನು ಅಮ್ಮನ ಕಲ್ಲು, ನೀನು ನನ್ನ ಪಕ್ಕದಲ್ಲಿ ಇರೋದ್ರಿಂದ ನಿನ್ನನ್ನು ಅಮ್ಮನ ಮರ ಅಂತ ಕರೀತಾರೆ ಅಂತೇಳಿ ಜಂಬದಿಂದ ಹೇಳ್ತು. ಹೀಗೆ ಎರಡು ಏನ್ ಮಾಡ್ಕೊಂಡ್ವು, ಜಗಳ ಮಾಡ್ಕೊಬಿಟ್ವು. ಅಮ್ಮನ ಮರ ಮತ್ತೆ ಅಮ್ಮನ ಕಲ್ಲು ಎರಡು ಜಗಳ ಮಾಡಿಕೊಂಡ್ವು. ಕೊನೆಗೇನಾಯ್ತು, ಈ ಕಲ್ಲಿಗೆ ಸಿಟ್ಟು ಬಂತು, ಕೋಪ ಬಂತು. ಕೋಪ ಅಂದ್ರೆ ಸಿಟ್ಟು. ಉರುಳಿ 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 ಮರದಿಂದ ದೂರ ಹೋಗಿ ನಿಂತ್ಕೊಳ್ತು. ಉರುಳಿ ಉರುಳಿ ಅಂದ್ರೆ ಉರುಳೋದಂದ್ರೆ ನೀವು ಚೆಂಡು ಹಾಕೋವಾಗ ಬಾಲ್ ಉರುಳ್ಕೊಂಡು ಹೋಗುತ್ತಲ್ಲ ಚೆಂಡು, ಹಾಗೆ ಇದು ಉರುಳಿ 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 ದೂರ ಹೋಗಿ ನಿಂತ್ಕೊಳ್ತು. ಆಮೇಲೆ ಏನಾಯ್ತು, ಈ ಮರ ಯೋಚನೆ ಮಾಡ್ತಿದೆ, ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ. ಯೋಚನೆ ಮಾಡ್ತಾ ಇದೆ, ನನ್ನ ಕೆಳಗಿಲ್ಲಲ್ಲ ಕಲ್ಲು, ಈ ಕಲ್ಲನ್ನು ಗ್ಯಾರಂಟಿ ಹೊಡೆದು ಹಾಕ್ತಾರೆ ಅಂತೇಳಿ. ಕಲ್ಲು ಯೋಚನೆ ಮಾಡ್ತು, ನಾನಿರದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ, ನಾನಿಲ್ಲಲ್ಲ, ಹಾಗಾಗಿ ಮರವನ್ನ ಕಡ್ದು ಹಾಕ್ತಾರೆ ಜನ ಅಂತೇಳಿ ಇದು ಕಲ್ಲು ಯೋಚನೆ ಮಾಡ್ತು. ಆಮೇಲೆ ಏನಾಯ್ತು, ಒಂದಿನ ರೈತ ಅವನು ಹೊಲನ ಉಳುಮೆ ಮಾಡ್ಲಿಕ್ಕೆ ಅಂತ ಬಂದ. ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಅಮ್ಮನ ಕಲ್ಲು ಇಲ್ಲದ ಬೇವಿನ ಮರವನ್ನ ನೋಡಿದ. ಬೇವಿನ ಮರವನ್ನ ನೋಡ್ದ, ಅಲ್ಲಿ ಅಮ್ಮನ ಕಲ್ಲು ಇಲ್ಲ. ಅಮ್ಮನ ಕಲ್ಲು ಇಲ್ಲದ ಬೇವಿನ ಮರವನ್ನು ನೋಡಿದ ರೈತ ಏನಂದ ಗೊತ್ತಾ, ನಾಳೆ ಇದನ್ನು ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಅಂತೇಳಿ ತನ್ನ ಮಕ್ಕಳಿಗೆ ಹೇಳ್ತಾ ಇದ್ದಾನೆ. ನಾಳೆ ಇದನ್ನು ಕಡಿದು ಬಿಟ್ಟು ನೇಗಿಲು ಮತ್ತೆ ಚಕ್ರವನ್ನ ಮಾಡಿಸ್ಬಿಡೋಣ ಅಂತ. ನೇಗಿಲು ಮತ್ತೆ ಚಕ್ರ ಹೇಗಿರತ್ತೆ? ನೇಗಿಲು ನೋಡಿದಿರಲ್ಲ, ಭೂಮಿಯನ್ನ ಉಳುಮೆ ಮಾಡ್ಲಿಕ್ಕೆ ನೇಗಿಲು ಇದೆಯಲ್ಲ, ಇದನ್ನು ಮೊದಲನೇ ಚಿತ್ರ, ಇದು ನೇಗಿಲಿನ ಚಿತ್ರ. ಈ ರೀತಿ ನೇಗಿಲನ್ನ ಮರದಿಂದ ಮಾಡ್ತಾರೆ. ಚಕ್ರ ನೋಡಿ, ಗಾಡಿಯ ಚಕ್ರ, ಇದನ್ನು ಕೂಡ ಹಿಂದಿನ ಕಾಲದಲ್ಲಿ ಮರದಿಂದಲೇ ಮಾಡ್ತಿದ್ರು. ಈಗೆಲ್ಲ ಕಬ್ಬಿಣದಿಂದ ಮಾಡುವಂತಹ ಚಕ್ರಗಳು ಬಂದಿದೆ. ಇದನ್ನ ಮಾಡ್ಸೋಣ ಅಂತೇಳ್ಬಿಟ್ಟು ರೈತ ಹೇಳ್ದ. ಹಾಗೆ ಬೇವಿನ ಮರದಿಂದ ದೂರ ಇದ್ದಂತಹ ಕಲ್ಲನ್ನ ನೋಡಿದ ರೈತ, ಆ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದ. ನಾಳೆ ಈ ಕಲ್ಲನ್ನ ಒಡಿಸ್ಬಿಟ್ರೆ ಇದನ್ನ ಏನ್ ಮಾಡ್ಬೋದು ನಾವು, ಹೇಗೆ ಉಪಯೋಗ ಮಾಡ್ಕೊಳ್ಬೋದು? ನೇಗಿಲಿಗೆ ಕಟ್ಟಿ ಭೂಮಿಯನ್ನ ಉಳುಮೆ ಮಾಡ್ಲಿಕ್ಕೆ ಉಪಯೋಗಿಸ್ಕೋಬಹುದು. ಹೌದು, ಭೂಮಿಯನ್ನ ಉಳುಮೆ ಮಾಡುವಾಗ ರೈತರು ಏನ್ ಮಾಡ್ತಾರೆ ಅಂದ್ರೆ, ನೇಗಿಲು ಭೂಮಿಯ ಆಳಕ್ಕೆ ಹೋಗ್ಲಿ, ಮಣ್ಣು ಚೆನ್ನಾಗ್ ಮೇಲೆ ಎದ್ದು ಬರ್ಲಿ ಅಂತ ಹೇಳ್ಬಿಟ್ಟು ನೇಗಿಲಿಗೆ ಕಲ್ಲನ್ನ ಕಟ್ತಾರೆ. ಹಾಗೆ ಕಲ್ಲನ್ನ ದೊಡ್ಡ ರೋಲ್ಗಲ್ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಯಾಕೆ ರೋಲ್ಗಲ್ಲನ್ನ ಮಾಡ್ಕೊಳ್ಳೋರು ಅಂತಂದ್ರೆ, ಭತ್ತ, ರಾಗಿ, ಜೋಳ ಈ ತರ ದವಸ ಧಾನ್ಯವನ್ನ ಬೆಳೆ ಕಟಾವಾದ ಮೇಲೆ ಅದನ್ನು ತುಳಿಸ್ತಾ ಇದ್ರು. ಕಲ್ಲನ್ನ ಇದು ದನಗಳಿಗೆ ಕಟ್ಟಿ, ಎತ್ತುಗಳಿಗೆ ಕಟ್ಟಿ ಅದನ್ನ ತುಳಿಸ್ತಾ ಇದ್ರು. ಆವಾಗ ಕಾಳು ಬೇರೆ ಹುಲ್ಲು ಬೇರೆ ಆಗ್ತಾ ಇತ್ತು. ಈಗೆಲ್ಲ ಟ್ರ್ಯಾಕ್ಟರ್ ಟಿಲ್ಲರ್ ಬಂದಿದೆ ಅಲ್ವಾ, ಹಾಗಾಗಿ ಹಿಂದಿನ ಕಾಲದಲ್ಲಿ ಇದನ್ನ ಬಳಸ್ಕೊಳ್ತಾ ಇದ್ರು ಒಕ್ಲಾಟ ಮಾಡುವಾಗ. ಹಾಗಾಗಿ ರೈತ ಏನಿಂದ ಕಲ್ಲನ್ನ ಹೊಡೆಸ್ಬಿಡೋಣ ಅಂತ ಹೇಳ್ದ. ಇದನ್ನ ಕೇಳಿದಂತಹ ಮರ ಮತ್ತು ಕಲ್ಲಿದೆಯಲ್ಲ, ಎರಡಕ್ಕೂ ಭಯ ಆಗೋಯ್ತು. ಭಯದಿಂದ ನಡುಗಿದವು. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರು ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತು. ನಾವಿಬ್ರು ಒಬ್ಬರಿಂದ ಒಬ್ರು ದೂರ ಆಗ್ಬಿಟ್ರೆ ಜನ ನಮ್ಮನ್ನ ನಾಶ ಮಾಡ್ಬಿಡ್ತಾರೆ ಎಂಬ ತಿಳುವಳಿಕೆ ಯಾರಿಗ್ ಬಂತು? ಮರಕ್ಕೂ ಬಂತು, ಕಲ್ಲಿಗೂ ಬಂತು. ತಿಳುವಳಿಕೆ ಅಂದ್ರೇನು ಮಕ್ಕಳೇ? ಜ್ಞಾನ. ಜ್ಞಾನ ಅವರಿಬ್ರಿಗೂ ಆಯ್ತು. ನಾವಿಬ್ರು ದೂರ ಆಗ್ಬಾರ್ದು ಅಂತೇಳಿ ಅವರಿಬ್ರಿಗೂ ಅನ್ನಿಸ್ತು. ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದವು. ಯಾವಾಗ ರೈತನ ಮಕ್ಕಳು ರೈತ ಇಬ್ರು ಹೊಲದಿಂದ ಆಚೆ ಹೋಗ್ತಾರಪ್ಪ ಅಂತೇಳ್ಬಿಟ್ಟು ಮರ ಮತ್ತು ಕಲ್ಲು ಕಾಯ್ಕೊಂಡಿದ್ವು. ರೈತ ಮತ್ತೆ ಮಕ್ಕಳು ಹೋದ ತಕ್ಷಣ ಕಲ್ಲು ಹೇಳ್ತಾ ಇದೆ ಮರಕ್ಕೆ, ಬರ್ಲಾ ಅಂತ. ಏನಂತ ಕೇಳ್ತಿದೆ? ಬರ್ಲಾ ಅಂತ. ಅದಕ್ಕೆ ಮರ ಹೇಳ್ತು, ಬೇಗ ಬಾ ಅಂತ. ಆಮೇಲೇನಾಯ್ತು, ಮರ ಉರುಳ್ಕೊಂಡ ಮರದ ಹತ್ರಕ್ಕೆ ಕಲ್ಲು ಉರುಳ್ಕೊಂಡು ಉರುಳ್ಕೊಂಡು ಮರದ ಹತ್ರ ಬಂದು ನಿಂತ್ಕೊಬಿಡ್ತು. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಎರಡಕ್ಕೂ ತಿಳಿಯಿತು. ಮತ್ತೆ ಸ್ನೇಹಿತರಾದವು. ತಾನು ಇನ್ನೊಂದರಿಂದ ಅಂದ್ರೆ ಮರದಿಂದ ಕಲ್ಲು, ಕಲ್ಲಿನಿಂದ ಮರ, ಎರಡೂ ಸುಖವಾಗಿದೆ, ಸುಖವಾಗಿದ್ದೀವಿ ನಾವು ಅಂತೇಳಿ ಅವುಗಳಿಗೆ ಗೊತ್ತಾಯ್ತು. ಮತ್ತೆ ಸ್ನೇಹಿತರಾದರು. ಮಾರನೇ ದಿನ ಏನಾಯ್ತು, ರೈತ ಹೇಳಿದ್ನಲ್ಲ, ಇವರನ್ನ ಮರ ಕಡಿಯೋನ ಕರ್ಸೋಣ, ಕಲ್ಲೊಡೆಯೋರನ್ನ ಕಳ್ಸೋಣ ಅಂತೇಳಿ. ಮಾರನೇ ದಿನ ಮರ ಕಡಿಯುವವರು ಕಲ್ಲು ಒಡೆಯುವವರು ಬಂದರು. ರೈತ ಹೇಳಿದ ಹಾಗೆ ಮರ ಕಡಿಯುವವರು ಬಂದ್ರು, ಮತ್ತೆ ಕಲ್ಲು ಒಡೆಯುವವರು ಹೊಲಕ್ಕೆ ಬಂದ್ರು. ಮರ ಕಡಿಯುವವನು ನೋಡಿದ ಮರವನ್ನ, ಇದು ಅಮ್ಮನ ಮರ, ಕಡಿಯುವುದು ಬೇಡ ಅಂತ ಯೋಚನೆ ಮಾಡ್ದ. ಅವನಿಗೆ ಭಯ ಭಕ್ತಿ ಬಂತು. ಇದು ಅಮ್ಮನ ಮರ ಅಲ್ವಾ, ಹೇಗೆ ಕಡಿಯೋದು, ಕಡಿಯೋದ್ ಬೇಡ ಅಂತೇಳಿ ಅವನು ಯೋಚನೆ ಮಾಡ್ದ. ಹಾಗೆ ಕಲ್ಲು ಒಡೆಯೋನ್ ಏನ್ ಯೋಚನೆ ಮಾಡ್ದ, ಇದು ಅಮ್ಮನ ಕಲ್ಲು, ಹೊಡೆಯುವುದು ಬೇಡ, ಇದು ಅಮ್ಮನ ಕಲ್ಲು, ಹೊಡೆಯೋದು ಬೇಡ ಅಂತ ಇವನಿಗೂ ಭಕ್ತಿ ಭಾವದಿಂದ ಅವನು ಆ ಕಲ್ಲನ್ನ ಹೊಡೀಲಿಲ್ಲ. ಹೀಗೆ ಅವರಿಬ್ರು ವಾಪಸ್ ಹೊಟ್ಟೋಗ್ಬಿಟ್ರು, ಕಲ್ಲು ಹೊಡೆಯೋರು ಮರ ಕಡಿಯೋರು. ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ದವು. ನೋಡಿ, ಬೇವಿನ ಮರ ಮತ್ತೆ ಕಲ್ಲು, ಎರಡು ಗುಂಡನೆ ಕಲ್ಲು ಎರಡೂ ಕೂಡ ಸುಖವಾಗಿ ಅಲ್ಲಿ ವಾಸ ಮಾಡ್ಕೊಂಡಿದ್ವು. ಇದ್ರಿಂದ ಈ ಪಾಠದಿಂದ ಏನ್ ತಿಳ್ಕೊಳ್ಬೇಕು ಮಕ್ಕಳೇ ಅಂದ್ರೆ, ನಾವ್ ಯಾವಾಗ್ಲೂ ಒಟ್ಟಿಗೆ ಬಾಳ್ಬೇಕು, ಒಟ್ಟಿಗೆ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು ಅಂತ.
ನಮ್ಮ ಸ್ನೇಹಿತರಿರ್ಬಹುದು, ಕುಟುಂಬದವರಿರ್ಬೋದು, ಬಂಧುಗಳ ಜೊತೆ ಇರ್ಬೋದು, ನಮ್ಮ ಸುತ್ತಮುತ್ತ ವಾಸಿಸುವಂತಹ ಎಲ್ಲರ ಜೊತೆ ಸ್ನೇಹದಿಂದ, ಪ್ರೀತಿ ವಿಶ್ವಾಸದಿಂದ ನಾವು ಬಾಳಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ನೀವೆರಡು ಒಟ್ಟಿಗೆ ಇದ್ವಲ್ಲ, ಅವಾಗ ಇಬ್ರಿಗೂ ಬಲ ಬಂತು. ಜನ ನೋಡೋರೇನಂದ್ರು ಭಯ ಭಕ್ತಿಯಿಂದ ಇದು ಅಮ್ಮನ ಕಲ್ಲು, ಇದು ಅಮ್ಮನ ಮರ ಅಂದ್ಕೊಂಡು ವಾಪಸ್ಸು ಕಡಿದಲೆ ಹೊಡಿದಲೆ ಹೊರಟು ಹೋದ್ರು ಅಲ್ವಾ? ಹಾಗೆ ಮಕ್ಕಳೇ, ನಾವು ಕೂಡ ಎಲ್ಲರ ಜೊತೆ ಸಂತೋಷದಿಂದ, ಸ್ನೇಹ ಭಾವದಿಂದ ಇರೋಣ ಅಂತ ಹೇಳ್ತಾ ಈ ಪಾಠ ನಿಮ್ಗೆ ಇಷ್ಟ ಆಯ್ತು ಅಲ್ವಾ? ಪಾಠ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಹತ್ರ ಅಭ್ಯಾಸ ಪುಸ್ತಕ ಇದೆಯಲ್ಲ ಮಕ್ಕಳೇ, ಅಲ್ಲಿರುವಂಥ ಅಭ್ಯಾಸ ಪುಸ್ತಕದಲ್ಲಿರುವಂಥ ಈ ಪಾಠವನ್ನ ಓದ್ಕೊಳ್ಳಿ, ಆಯ್ತಾ? ಸರಿಯಾಗಿ ತಪ್ಪಿಲ್ದಂತೆ ದೊಡ್ಡವರ ಸಹಾಯದಿಂದ ಅದನ್ನ ಚೆನ್ನಾಗಿ ಓದ್ಕೊಳ್ಳಿ. ಹಾಗೆ ಈ ಪಾಠದ ಪ್ರಶ್ನೆ ಉತ್ತರವನ್ನು ನೀವೇ ಕಂಡುಹಿಡ್ಕೊಳ್ಳೋಕ್ಕೆ ನೋಡಿ, ಇಲ್ಲಾಂದ್ರೆ ನಾನು ನಾಳೆ ನಿಮಗೆ ಹೇಳ್ಕೊಡ್ತೇನೆ, ಆಯ್ತಾ? ಹೋಗಿ ಬರಲ್ಲ ಮಕ್ಕಳೇ, ಬಾಯ್ ಮಾಡಿ, ಬಾಯ್.